ನಮ್ಮ ಫಿಲ್ಮ್ ಇಂಡಸ್ಟ್ರಿ ಜೊತೆಗೆ ಮಾಡೆಲ್ಸ್ ಎಲ್ಲರೂ ಒಟ್ಟುಗೂಡಿ ನಮ್ಮ ಕ್ಯೂಪಿಎಲ್ ಅಲ್ಲಿ ನಿಮ್ಮ ಮುಂದೆ ಬಾಕ್ಸ್ ಕ್ರಿಕೆಟ್ ಲೀಗ್ ಅಂತಾನೆ ಹೇಳ್ಬೋದು ನಿಮ್ಮ ಮುಂದೆ ಒಂದು ನಮ್ಮ ಸೆಲೆಬ್ರಿಟೀಸ್ ಎಲ್ಲರೂ ಕ್ರಿಕೆಟ್ ಅನ್ನು ಆಡ್ತಾರೆ ನೋಡಕ್ಕೆ ಬಹಳ ಚೆನ್ನಾಗಿರುತ್ತೆ ಅಷ್ಟೇ ನೀವೆಲ್ಲರೂ ಮಜಾನೂ ಮಾಡಬಹುದು ಸೊ ಸೊ ಈ ಕ್ಯೂಪಿಎಲ್ ಮಾಡಬೇಕು ಅಂತ ಮೊದಲನೇದಾಗಿ ಪ್ಲಾನ್ ಬಂದಾಗ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಅನ್ನೋದು ಮಾಡ್ಬೇಕು ಅಂತ ಬಂದಾಗ ತುಂಬಾ ಕ್ವೆಶನ್ ಮಾರ್ಕ್ ಗಳಿತ್ತು ಅಂದ್ರೆ ಲೆದರ್ ಬಾಲ್ ಆಡಿಸ್ಬೇಕಾ ಇವ್ರ ಹತ್ರ ಹೀರೋಯಿನ್ಗಳು ಲೆದರ್ ಬಾಲ್ ಗೇಮ್ ಆಡ್ತಾರಾ ಇಲ್ವಾ ಅನ್ನೋದು ಸೊ ಅದಕ್ಕೆ ಹೇಳದ್ ಯಾವ್ದನ್ನು ಪ್ರಯತ್ನ ಇದ್ರೆ ನಮಗೆ ಗೊತ್ತಾಗದ್ ಹೇಗೆ ಅಂತ ಫಸ್ಟ್ ಆಫ್ ಆಲ್ ಯಾರ್ಯಾರ ಆಡಕ್ ಬರುತ್ತೆ ಇಂಡಸ್ಟ್ರಿಲಿ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ ಅಥವಾ ಯಾರ್ಯಾರು ಕಲಿಯೋ ಇಂಟ್ರೆಸ್ಟ್ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ ಸೊ ಅದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಒಂದು ಇವೆಂಟ್ ಶುರು ಆಗ್ಬೇಕು ಸೊ ಆ ಶುರು ಅಂಬೆಗಾಲು ಇವತ್ತು ಕ್ಯೂಪಿ ಎಲ್ ಇಡ್ತಾ ಇದೆ ಸೊ ಟಿವಿ ವಿ ಆಂಕರರ್ಸು ನ್ಯೂಸ್ ಆಂಕರರ್ಸು ಹಾಗೆ ಇನ್ನೂ ಹಲವಾರು ಕ್ಷೇತ್ರ ಮಾಡೆಲ್ಸ್ ಆಗಿರ್ಬೋದು ಎಲ್ಲಾರ್ಗು ಅವಕಾಶ ಕೊಡಬೇಕು ಅವ್ರು ಆಡ್ತಾರೋ ಆಡಲ್ವೋ ಅವ್ರ ಅಭ್ಯಾಸ ಮಾಡುವಂತ ಇಂಟ್ರೆಸ್ಟ್ ಇದ್ರೆ ಸಾಕು ಯಾಕೆಂದ್ರೆ ಹೇಳೋದೇ ಬೇಡ ಅನ್ಸುತ್ತೆ ಆರ್ ಸಿ ಬಿ ಇಷ್ಟು ವರ್ಷದಿಂದ ಒದ್ದಾಡ್ತಾ ಇದ್ವಿ ಆದ್ರೆ ಈ ವರ್ಷ ಗೆದ್ಕೊಂಬಂದಿದ್ ಹೆಣ್ಮಕ್ಳು ಸೊ ಅದು ಒಂದು ತುಂಬಾ ಅದ್ಭುತವಾದ ಆ ಒಂದು ಬೆಳವಣಿಗೆ ಸೊ ಈ ಬೆಳವಣಿಗೆ ನಿಮ್ಮಂತ ಕಲಾವಿದರು ಯಾರ್ಯಾರ ಹೀರೋಯಿನ್ಸ್ ಇವತ್ತು ಸಪೋರ್ಟ್ ಮಾಡೋದಕ್ಕೆ ಇಲ್ಲಿ ಬಂದು ನಿಂತಿದ್ದೀರಿ

Um, cricket is a sport that I love playing. It you know gives me pleasure to represent whichever team I'm playing for, whether it's in the WPL or playing for Karnataka or the India A. It gives me immense joy and pleasure. It you know brings that happiness in me, and it's it's nice that y'all are organizing this for, you know people who don't do this day in day out, and you know so that they can also you know experience what we have been experiencing and. It's a nice thing to take forward. Um, congratulations, on sir and um, it's a very nice thing done by all of you. Thank you. First of all, it's wonderful to be on stage, uh, sharing it uh, with so many uh, people here, and it's really an honor to be here. Also, uh, a big shout out to this creative French team who, you know, take up uh, taken up this initiative because. Uh, when I initially started playing, so there were uh, hardly any girls who used to play and uh, one more thing was, I was very fortunate that my parents were very supportive uh, in me taking up the sport. <laughs> so today, uh, it's become a very big thing, like women's cricket is growing rapidly and uh, it, uh, it is very nice and I'm really happy to see that there is a league that is being uh, organized uh, for all the celebrities and I hope, uh, and I'm sure, it will become a very big success. And wishing all the best to the organizers. Thank you so much. This is the day which I was dreamt throughout my life. Way back 30 years ago, during '72s, we struggled very hard. Tumba kastapatwino. And one thing I <in> remember, England team marekito. to, mukhelo hutte ellilansa the. Chinna Swami alone ground kera khodil. Gundura aur ministera sports minister. <speaking in English> ಥರ ಒಂದು ಟೆಸ್ಟ್ ಕ್ರಿಕೆಟ್ ಮಾಡ್ತಾ ಮ್ಯಾಚ್ಗೆ ಗ್ರೌಂಡ್ಸ್ ಬೇಕು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಬಿಲೀವ್ ವಿಮೆನ್ ಕ್ರಿಕೆಟ್ ಬಂದ್ಬಿಟ್ಟಿದ್ರು ಗೇಟ್ ಆಲ್ ಆಫ್ ಅಸ್ ಯೂಸ್ ಟು ಗೋ ರೈಟ್ಲಿ ಗ್ರೌಂಡ್ ಬೈ ಹವರ್ ಗೇಮ್ ಕ್ರಿಕೆಟ್ ಇಸ್ ನಾಟ್ ಗೇಮ್ ಫಾರ್ ಗರ್ಲ್ಸ್ ಇಟ್ಸ್ ಮೆಂಟ್ ಫಾರ್ ಓನ್ಲಿ ಮೆನ್ ಅಂತ ತಿರುಗಿ ನೋಡಬಾರ್ದು ಕೈ ಕಾಲ್ ಮುಡ್ಕೊಂಡ್ಬಿಡ್ತೀರಾ But now Bidilal, we were very very hard, hardcore, so uh, it is really very nice that the total society is stood by all of us and uh, women's cricket gives us immense pleasure to stand before you all here, all the celebrities here and others and the parents, they must be feeling very proud that Vrinda is uh, uh, I mean, playing for India. It's really very nice. and. ಐ ವುಡ್ ಲೈಕ್ ಟು ಟು ಥ್ಯಾಂಕ್ ಯು ತುಂಬ ತಿಂಗಳಿಂದ ನಡೀತಿತ್ತು ಬಟ್ ಯಾವಾಗ ಹೈ ಆರ್ ಸಿ ಬಿ ಹುಡುಗಿ ಟ್ರೋಫಿ ಎತ್ತದರೋ ಅವಾಗೇನ ನಾವ್ ಎಲ್ರಿಗೂ ಜೋ ಶುರು ಎಸ್ ನಾವು ಮಾಡಬೇಕು ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂದ್ರೆ ತೋರ್ಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಶುರು ಮಾಡಿದ್ವಿ ಥ್ಯಾಂಕ್ ಯು ಕ್ರಿಕೆಟ್ ನಿಮಗೆ ಬ್ಯಾಟ್ ಇಡ್ಕೊಳಕೆ ಬರಲ್ಲ ಸುಮ್ಮನೆ ಹೋಗಿ ಅಂತ ತುಂಬಾ ಸಲ ಅಂದಿದ್ದಾರೆ ಇಂಡಸ್ಟ್ರಿಲಿ ತುಂಬಾ ಜನ ಟೋರ್ನಮೆಂಟ್ ಮಾಡಿದ್ದಾರೆ ಕ್ರಿಕೆಟ್ ಟೋರ್ನಮೆಂಟ್ ಬಟ್ ಹೆಣ್ಮಕ್ಳಿಗೆ ಅಂತ ಯಾರು ಮಾಡಿಲ್ಲ ಫಾರ್ ದ ವೆರಿ ಫಸ್ಟ್ ಟೈಮ್ ಕ್ರಿಯೇಟಿವ್ ಫ್ರೆಂಡ್ಸ್ ಕಡೆಯಿಂದ ಒಂದು ಆರ್ಗನೈಸ್ ಆಗ್ತಿದ್ದಾರೆ ನಿಮ್ಮ ಸಪೋರ್ಟ್ ಮತ್ತೆ ಪ್ರೀತಿ ಖಂಡಿತವಾಗ್ಲೂ ಬೇಕು ಇಟ್ಸ್ ದ ಕ್ವಾಲಿಟಿ ಕರೇಜ್ ಟು ರೈಸ್ ಅಗೈನ್ ಬಿದ್ದರೂ ಹೇಳೋದನ್ನ ಕಲಿಸೋ ಗುಣ ಅದು ಎಲ್ಲರಲ್ಲೂ ಇಲ್ಲಿ ಕೂತಿರೋರು ಅವ್ರವ್ರ ಕ್ಷೇತ್ರದಲ್ಲಿ ಎಲ್ಲ ಲೈಕ್ ಸಾಧನೆ ಮಾಡೇ ಬಂದಿರ್ತೀರ ಅದು ಚಿಕ್ಕದಿರ್ಬೋದು ಕೆಲವ್ರಿಗೆ ದೊಡ್ಡದಿರ್ಬೋದು ಬಟ್ ಎಲ್ಲ ಸ್ಟ್ರಗಲ್ ಮಾಡಿರ್ತೀವಿ ಬಿದ್ರು ಹೇಳೋ ಗುಣನ ಕಲಿಸೋದೆ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅದು ಓಕೆ ಇದೊಂದು ಅವಕಾಶ ಸಿಗ್ತಾ ಇದೆ ವೇದಿಕೆ ಸಿಗ್ತಾ ಇದೆ ನಮಗೆ ಆಡ್ಲಿಕ್ಕೆ ಅಂದ್ರೆ ಸಂತೋಷ ಆರ್ಗನೈಸರ್ ನಮ್ ಡಿಪಾರ್ಟ್ಮೆಂಟ್ ಅದು ನಾವು ಆಡ್ತೀವಿ ಅವಕಾಶ ಕೊಟ್ಟೆ ನಮಸ್ಕಾರ ಇವತ್ತು ತುಂಬಾ ಹೆಮ್ಮೆಯ ಒಂದು ವಿಚಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಇಂತ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತಂದ್ರೆ ಇದಕ್ಕೆ ತುಂಬಾನೇ ಯೋಚನೆ ಮಾಡ್ಬೇಕಾಗುತ್ತೆ ಯಾಕಂದ್ರೆ ಹೆಣ್ಮಕ್ಳದ್ದು ಒಂದು ಪ್ರೋಗ್ರಾಮ್ ಅಂತಂದ್ರೆ ನಾವು ತುಂಬಾನೇ ಯೋಚನೆ ಮಾಡ್ಬೇಕು ಸೊ ಹೆಣ್ಮಕ್ಳಿಗೆ ಕರ್ಸ್ಬಿಟ್ಟು ನಾವು ಕ್ರಿಕೆಟ್ ಆಡಿಸ್ಬೇಕು ಅಂತಂದ್ರೆ ಬರ್ತಾರ ಇಲ್ವಾ ಅಂತದ್ರಲ್ಲಿ ತುಂಬಾ ದೊಡ್ಡ ನಿರ್ಧಾರವನ್ನ ತಗೊಂಡಂತ ಟೀಮ್ಗೆ ತುಂಬಾನೇ ತುಂಬಾನೇ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಿದ್ವಿ ಇವತ್ತು ಬಹುಶಃ ಈ ವೇದಿಕೆ ವೀರ ವಲತೆಯರ ವೇದಿಕೆ ಹಾಗಾಗಿ ಗಂಡ್ಮಕ್ಳು ಮಕ್ಕಳು ಜಾಸ್ತಿ ಮಾತಾಡೋ ಅಗತ್ಯ ಇಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ ಬಹುಶಃ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಹೆಣ್ಮಕ್ಳಿಗೋಸ್ಕರ ಇಂಥದ್ದೊಂದು ಕ್ರೀಡೆಯನ್ನು ತಗೊಂಬಂದು ಬಹುಶಃ ಅವ್ರು ಹೇಳ್ತಾ ಇದ್ರು ಕ್ರೀಡೆ ಆಡೋರು ಹೆಣ್ಮಕ್ಳು ಆದರೂ ಸಹ ಅದರಿಂದ ಇರೋರೆಲ್ಲ ಪುರುಷರೇ ಬಹುತೇಕರು ಹಾಗಾಗಿ ಅದು ಮನೆಯಿಂದ ಹಿಡಿದು ಇಲ್ಲಿವರೆಗೂ ಸಹ ಎಲ್ಲರ ಸಹಕಾರವನ್ನು ತಗೊಂಡಾಗಲೇ ಏನಾದರೂ ಯಾರಾದರೂ ಸಾಥ್ ಹಾಕೋದು ಪ್ರಮೋದ್ ಶೆಟ್ರು ಕನ್ನಡದ ಕಂಡಂತ ಒಂದು ಪ್ರತಿಭಾವಂತ ನಟ ತನ್ನದೇ ಆದ ಶೈಲಿನಲ್ಲಿ ತನ್ನದೇ ಆದ ವ್ಯಕ್ತಿತ್ವದಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸಬೋಣ ಅಂತ ಅಂತವ್ರು ಬೆಳೆದು ಕನ್ನಡದ ಮೂಲೆ ಮೂಲೆ ಹೆಸರಾದ ವ್ಯಕ್ತಿ ಪ್ರಮೋದ್ ಶೆಟ್ರು ರಂಗ ಸೌರಭ ಅನ್ನೋದು ರಂಗಭೂಮಿ ಇಲ್ಲ ಸಿನಿಮಾ ಇಲ್ಲ ಕೋಳಿಯಿಂದ ಮಟ್ಟೆನ ಮೊಟ್ಟೆಯಿಂದ ಕೋಳಿ ಅಂತ ಹೇಳ್ತಾರೆ ಭವಿಷ್ಯ ರಂಗಭೂಮಿ ಇಲ್ಲ ಅಂದರೆ ಸಿನಿಮಾ ಇಲ್ಲ ನಾನು ಕೊಟ್ಟ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟೆ ಬಹುಶಃ ಓಡೋ ಕುದುರೆ ಮೇಲೆ ಲಗಾಮ್ ಕಟ್ಟೋದು ಬಹಳ ಈಸಿ ಓಡದೇ ಇರೋ ಕುದುರೆ ಮೇಲೆ ಅಂದರೆ ಹೆಣ್ಮಕ್ಳು ಸ್ಟ್ರಾಂಗ್ ಇದರ ಕ್ಯೂ ಪಿ ಇಲ್ಲ ಅಂತ ಇದು ಒಂದು ಕಾರ್ಯಕ್ರಮ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದನ್ನು ಜೋರ ದೊಡ್ಡ ಶ್ಲಾಘನೀಯ ಅದು ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದರು ನಿಜವಾಗ್ಲೂ ಖುಷಿ ಆಗುತ್ತೆ ಯಾಕಂದರೆ ರಂಗಭೂಮಿ ಅನ್ನೋದು ಆರ್ಡನರಿ ಅಲ್ಲ ನೀವೆಲ್ಲ ಈ ಥರ ಇವತ್ತು ಕ್ಯೂಪಿಯಲ್ಲಿ ಬಂದಿದೆ ಕ್ಯೂ ಇದು ರಂಗಭೂಮಿ ಥರನೇ ಇವತ್ತು ಫಸ್ಟ್ ಸ್ಟಾರ್ಟ್ ಆಗಿದೆ ನೀವು ಈ ಸ್ಟ್ರಾಂಗ್ ಆಗಿ ದೊಡ್ಡದಾಗಿ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳಕ್ಕೆ ಜೈ ಹಿಂದ್ ಜೈ ಕರ್ನಾಟಕ ಸುಮಾರು ವರ್ಷದಿಂದ ಕ್ರಿಕೆಟ್ನ ಫಾಲೋ ಮಾಡ್ತಾ ಇದ್ದೀನಿ ವಿಮೆನ್ಸ್ ಕ್ರಿಕೆಟ್ ನೈನ್ಟೀನ್ ಸೆವೆಂಟೀಸ್ ಏಟೀಸಲ್ಲಿ ಶಾಂತಾರಂಗಸ್ವಾಮಿ ಅಂತ ಕರ್ನಾಟಕದವರು ಅವರು ನಮ್ಮ ಇಂಡಿಯಾ ಟೀಮ್ಗೆ ಕ್ಯಾಪ್ಟನ್ ಆಗಿದ್ರು ಅವರು ಎಷ್ಟು ಫೇಮಸ್ ಆಗಿದ್ರು ಸುನೀಲ್ ಗವಾಸ್ಕರ್ ಅವರು ಮೆನ್ ಮೆನ್ಸ್ ಟೀಮಲ್ಲಿ ಎಷ್ಟು ಫೇಮಸ್ ಆಗಿದ್ರು ಅಷ್ಟೇ ಫೇಮಸ್ ಆಗಿದ್ರು ಮೇಡಮ್ ನಿನ್ನ ಮಾತು ಕೇಳಿ ಭಾಳ ಸಂತೋಷ ಆಯಿತು ಇಂಪಾರ್ಟೆಂಟ್ ಆಗಿ ಗಂಡು ಮಕ್ಕಳು ಹದಿನೈದು ವರ್ಷದಿಂದ ಹೇಳ್ತಾ ಇದ್ರು ಈ ಸಲ ಕಪ್ ನಮ್ದೆ ಕಪ್ ನಮ್ದೆ ಕಪ್ ಅಂತ ಕಪ್ಪು ಬರಲಿಲ್ಲ ಏನು ಬರಲಿಲ್ಲ ಹೆಣ್ಮಕ್ಳು ಹೋದ್ರು ಸರ್ ಕಪ್ ಕಪ್ನ ತಗೊಂಡ್ ಬಂದ್ಬಿಟ್ರು ಸೊ ಆ ಥರ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದೆ ಅಂತ ಸತ್ಯವಾದ ಮಾತು ಹೇಳಿದ್ರೆ ಎಕ್ಸಿಬಿಷನ್ ಮಾಡ್ಬೇಕಂದ್ರೆ ಈ ತರ ಒಂದು ನಮ್ಮ ಮೇಜ್ಗೌಡ ಸರ್ ಸ್ವಸ್ತಿ ಕೋರ್ ಗೀತಾ ಅವರು ಎಲ್ಲ ಸೇರ್ಕೊಂಡು ಮೇಡಮ್ ಒಂದು ಸ್ಟಾರ್ಟಿಂಗ್ ಮಾಡಿದ್ರೆ ಅದು ಎಲ್ರಿಗೂ ಒಂದು ಹೋಪ್ ನಡಿ ಕೇಳಿದ ತಕ್ಷಣ ಆಶ್ಚರ್ಯ ಆಗುತ್ತೆ ಈ ಥರ ಒಂದು ಮಾಡ್ಬೋದಾ ಪ್ರಿನ್ಸಿಪಲ್ ಬಿಲ್ಡಿಂಗಲ್ಲಿ ಹೆಣ್ಮಕ್ಳನ್ನ ಇಂಪ್ರೂವ್ ಮಾಡ್ಬೇಕಂದ್ರೆ ಈ ಥರ ಒಂದು ಒಂದು ಪೊಲೂಷನ್ ಆಪ್ಷನ್ ಇದೆ ಅಂತ ತುಂಬಾ ಅಬ್ಸ್ಟಕಲ್ಸ್ ಬರುತ್ತೆ ಬಟ್ ದೊಡ್ಡವ್ರದ್ದು ಮತ್ತೆ ಅವ್ರದ್ದೆಲ್ಲ ಗೈಡೆನ್ಸ್ ತಗೊಂಡು ಒನ್ ಬಾಯ್ ಒಂದು ಮಾಡ್ಕೊಳ್ತಾ ಹೋದ್ರೆ ಕೆಲವೊಂದು ಬೇರೆ ಫೀಲ್ಡ್ ಕೂಡ ಕೆಲವೊಂದು ಇಂಟ್ರೆಸ್ಟ್ ಬರುತ್ತೆ ಕೆಲವರಿಗೊಂದು ಮೋಟಿವ್ ಆಗುತ್ತೆ ಇಂತಹ ಒಂದು ಪ್ರೋಗ್ರಾಮ್ ಮಾಡ್ಬೋದು ಆಮೇಲೆ ಎಸ್ಪೆಷಲಿ ಹೆಣ್ಮಕ್ಳುಗಳು ಅದನ್ನು ಹೇಳೋದೇ ಬೇಡ ಎಲ್ಲ ಫೀಲ್ಡಲ್ಲೂ ಕೂಡ ಎಲ್ಲ ರಂಗದಲ್ಲೂ ಕೂಡ ಎಲ್ಲದಲ್ಲೂ ಸಾಧನೆ ಮಾಡಿ ತೋರಿಸಿದ್ದಾರೆ ವಿಮೆನ್ ಕ್ರಿಕೆಟ್ ಎಲ್ಲ ಗಣ್ಯಾತಿಯವ್ರಿಗೂ ಆತ್ಮೀಯವಾಗಿ ತುಂಬ ಚೆನ್ನಾಗಿ ಪರಿಚಯ ಇರುವಂತಹ ನಾರಾಯಣಗೌಡ ಸರ್ ಅವ್ರಿಗೂ ಸುರೇಶ್ ಸರ್ ಅವ್ರಿಗೂ ಕೆ ಮಂಜು ಸರ್ ಅವ್ರಿಗೂ ಮತ್ತು ಇಲ್ಲಿ ಬಂದಿರುವಂತಹ ಎಲ್ಲ ಕ್ಯೂ ಪಿ ಎಲ್ನ ಆಭಾರಿಗಳಿಗೂ ನನ್ನ ವಂದನೆಗಳು